Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ಭೂಮಿಗಿರುವ ಚಲನೆಗಳು ಯಾವುದು? ದೈನಿಕ ಮತ್ತು ವಾರ್ಷಿಕ ಚಲನೆಗಳು. ಮಸ್ಸೂರಿ ಮತ್ತು ನೈನಿತಾಲ್ ಇರುವ ರಾಜ್ಯ ಯಾವುದು? ಉತ್ತರಾಖಂಡ್. ಚಿಲ್ಕಾ ಸರೋವರ ಇರುವ ರಾಜ್ಯ ಯಾವುದು? ಒರಿಸ್ಸಾ. ಜೋಗ ಜಲಪಾತ ಇರುವ ರಾಜ್ಯ ಯಾವುದು? ಕರ್ನಾಟಕ. ಭಾರತದ ಅತ್ಯಂತ ದಕ್ಷಿಣದ ಭಾಗ ಯಾವುದು? ಇಂದಿರಾ ಪಾಯಿಂಟ್. ಯಾವ ಸರೋವರವನ್ನು ಶ್ರೀಹರಿಕೋಟಾ ದ್ವೀಪ ಎಂದು ಕರೆಯಲಾಗಿದೆ? ಪುಲಿಕೇಟ್. ಮೌಂಟ್ ಅಬು ಗಿರಿಧಾಮ ಇರುವ ರಾಜ್ಯ ಯಾವುದು? ರಾಜಸ್ಥಾನ್. ಥಾರ್ ಮರುಭೂಮಿ ಇರುವ ರಾಜ್ಯ ಯಾವುದು? ರಾಜಸ್ಥಾನ್. ನರ್ಮದಾ ನದಿ ಹರಿಯುವ ದಿಕ್ಕು ಪಶ್ಚಿಮ. ರೋಹಿ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಹಿಮಾಚಲ ಪ್ರದೇಶ್. ಭೂಮಿಯಿಂದ ನಕ್ಷತ್ರಗಳ ದೂರವನ್ನು ಅಳೆಯಲು ಬಳಸುವುದು ಜ್ಯೋತಿರ್ವರ್ಷ. ಡಾರ್ಜಿಲಿಂಗ್ ಇರುವ ರಾಜ್ಯ ಪಶ್ಚಿಮ ಬಂಗಾಳ. ಕಪ್ಪು ಮಣ್ಣು ಯಾವ ಬೆಳೆಗೆ ಸೂಕ್ತವಾಗಿದೆ? ಹತ್ತಿ ಬೆಳೆಗೆ. ಪೂರ್ವ ಘಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಆರ್ಮಕೊಂಡ. ಹಗಲು ರಾತ್ರಿ ಉಂಟಾಗುವುದು ದೈನಿಕ ಚಲನೆಯಿಂದ. ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ಎಲ್ಲಿದೆ? ದೆಹಲಿ. ನೇತಾಜಿ ಸುಭಾಷ್ ಹಡಗುಕಟ್ಟೆ ಇರುವ ಬಂದರು ಕೋಲ್ಕತ್ತಾ. ಭಾರತದ ಅತಿ ಆಳವಾದ ಬಂದರು ವಿಶಾಖಪಟ್ಟಣ. ಭಾರತದ ಪ್ರಥಮ ಜಲವಿದ್ಯುತ್ ಕೇಂದ್ರಕ್ಕೆ ಮತ್ತೊಂದು ಹೆಸರು ಬ್ಲಫ್. ಅತ್ಯಂತ ಪ್ರಾಚೀನವಾದ ಲೋಹ ತಾಮ್ರ. ಉದಕಮಂಡಲ ಇರುವ ಸ್ಥಳ ನೀಲಗಿರಿ. ಆಲಮಟ್ಟಿ ಅಣೆಕಟ್ಟು ಯೋಜನೆ ಇರುವ ಜಿಲ್ಲೆ ಬಿಜಾಪುರ್.
ಅಣಶಿ ರಾಷ್ಟ್ರೀಯ ಉದ್ಯಾನವಿರುವ ಜಿಲ್ಲೆ ಉತ್ತರ ಕನ್ನಡ. ಮಧುಮಲೈ ಇರುವ ರಾಜ್ಯ ತಮಿಳುನಾಡು. ಅತಿ ಹೆಚ್ಚು ಮಳೆ ಪಡೆಯುವ ರಾಜ್ಯ ಮೇಘಾಲಯ. Thanks for watching.